ಪ್ರೇಮ ವಿವಾಹವಾಗಿದ್ದಕ್ಕೆ ಬುಡಕಟ್ಟು ದಂಪತಿಗೆ ನೇಗಿಲು ಕಟ್ಟಿ ಹೊಲ ಉಳುವ ಶಿಕ್ಷೆ. ನಿಜಕ್ಕೂ ಇದು ಅಮಾನವೀಯತೆಯ ಪರಾಕಾಷ್ಠೆ. ಮನುಷ್ಯ ಮನುಷ್ಯರನ್ನೇ ಪ್ರಾಣಿಗಳಂತೆ ನಡೆಸಿಕೊಳ್ಳೋದನ್ನ ನೋಡಿದ್ರೆ ನಿಜಕ್ಕೂ ಅಸಹ್ಯ ಹುಟ್ಟಿಸುತ್ತೆ, ನಾಚಿಕೆಯಾಗುತ್ತೆ. ಜೋಡಿಯೊಂದು ಪ್ರೇಮ ವಿವಾಹವಾಗಿದ್ದೇ ಇಲ್ಲಿ ಮಹಾ ಅಪರಾಧವಾಗಿ ಹೋಗಿದೆ. ಅದಕ್ಕೆ ಇಲ್ಲಿನ ಪಂಚಾಯಿತಿ ಕೊಟ್ಟ ಶಿಕ್ಷೆ ನೋಡಿ. ಇದು ಅಮಾನವೀಯವಲ್ಲದೆ ಮತ್ತೇನೂ ಅಲ್ಲ. ಹಾಗಿದ್ರೆ ಏನದು ಅಂತೀರಾ? ಈ ಸ್ಟೋರಿ ನೋಡಿ. ಒಡಿಶಾದ ರಾಯಗಡ ಜಿಲ್ಲೆಯ ಕಲ್ಯಾಣಸಿಂಗ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಂಜಮಜೋಡಿ ಗ್ರಾಮದಲ್ಲಿ ಪ್ರೇಮ ವಿವಾಹ ಮಾಡಿಕೊಂಡ ಯುವ ದಂಪತಿಗಳಿಗೆ ಸ್ಥಳೀಯ ಬುಡಕಟ್ಟು ಪಂಚಾಯಿತಿಯಿಂದ ಅಮಾನವೀಯ ಶಿಕ್ಷೆ ವಿಧಿಸಲಾಗಿದೆ. ಒಂದೇ ಕುಲಕ್ಕೆ ಸೇರಿದವರು ಎಂಬ ಕಾರಣಕ್ಕೆ ಈ ಜೋಡಿಯನ್ನ ಎತ್ತುಗಳಂತೆ ನೊಗಕ್ಕೆ ಕಟ್ಟಿ ಹೊಲವನ್ನ ಉಳುಮೆ ಮಾಡುವಂತೆ ಒತ್ತಾಯಿಸಲಾಗಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಲಕ್ ಸರಕ ಮತ್ತು ಕೋಡಿಯಾ ಸರಕ ಎಂಬ ದಂಪತಿಗಳು ಒಡಿಶಾದ ಕಂಜಮಜೋಡಿ ಗ್ರಾಮದಲ್ಲಿ ಪ್ರೇಮ ವಿವಾಹ ಮಾಡಿಕೊಂಡಿದ್ದರು. ಆದರೆ ಒಡಿಶಾದ ಬುಡಕಟ್ಟು ಸಂಪ್ರದಾಯದ ಪ್ರಕಾರ ಒಂದೇ ಕುಲದೊಳಗಿನ ವಿವಾಹವನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಈ ದಂಪತಿಗಳು ಅತ್ತೆ ಮತ್ತು ಸೋದರಳಿಯ ಸಂಬಂಧದಲ್ಲಿದ್ದರೂ ಪ್ರೀತಿಯಲ್ಲಿ ಬಿದ್ದು ಮದುವೆಯಾಗಿದ್ದರು. ಇದನ್ನು ಗಂಭೀರ ಉಲ್ಲಂಘನೆಯಂತ ಪರಿಗಣಿಸಿದ ಗ್ರಾಮದ ಹಿರಿಯರು ಸಾಂಪ್ರದಾಯಿಕ ಕೌನ್ಸಿಲ್ ಸಭೆ ನಡೆಸಿ ಶಿಕ್ಷೆ ಘೋಷಿಸಿದ್ದಾರೆ. ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಜೋಡಿಯನ್ನ ಸಾರ್ವಜನಿಕವಾಗಿ ಅವಮಾನಿಸಲಾಗಿದೆ. ಇಬ್ಬರನ್ನೂ ನೊಗಕ್ಕೆ ಕಟ್ಟಿ ಮರದ ನೇಗಿಲನ್ನ ಹೆಗಲಿಗೆ ಬಿಗಿದು ಹೊಲ ಉಳುವಂತೆ ಒತ್ತಾಯಿಸಲಾಗಿದೆ. ಅಲ್ಲದೆ ಗ್ರಾಮ ದೇವತೆಯ ಮುಂದೆ ಆಚರಣೆಗಳನ್ನ ನಡೆಸಿದ ನಂತರ ದಂಪತಿಗಳನ್ನ ಹೊಡೆದು ಗ್ರಾಮದಿಂದಲೇ ಹೊರಹಾಕಲಾಗಿದೆ. ನಮ್ಮ ಬುಡಕಟ್ಟು ಸಂಪ್ರದಾಯದಲ್ಲಿ ಒಂದೇ ಕುಲದ ಜನರನ್ನ ಸಹೋದರ ಸಹೋದರಿಯಂತೆ ಅಥವಾ ಚಿಕ್ಕಮ್ಮ ಸೋದರಳಿಯನಂತೆ ಪರಿಗಣಿಸಲಾಗುತ್ತೆ. ಅಂತಹ ವಿವಾಹವು ಗಂಭೀರ ತಪ್ಪು ಅಂತ ಗ್ರಾಮಸ್ಥರಾದ ಶಾಮಧರ್ ಮಿನಿಯಾಕ ಹೇಳಿದ್ದಾರೆ. ಈ ಶಿಕ್ಷೆಯನ್ನ ಕಾರ್ಯಕರ್ತರು ಮತ್ತು ಕಾನೂನು ತಜ್ಞರು ಸಂವಿಧಾನ ಬಾಹಿರ ಅಂತ ಖಂಡಿಸಿದ್ದಾರೆ. ಭಾರತೀಯ ಸಂವಿಧಾನದ ದೃಷ್ಟಿಯಿಂದ ಇಂತಹ ಸಾರ್ವಜನಿಕ ಅವಮಾನ ಮತ್ತು ಶಿಕ್ಷೆಯು ಕಾನೂನು ಬಾಹಿರವಾಗಿದೆ. ರಾಯಗಢ ಜಿಲ್ಲೆಯ ಎಸ್ಪಿ ಸ್ವಾತಿ ಎಸ್ ಕುಮಾರ್ ಈ ವಿಷಯವನ್ನ ಪರಿಶೀಲಿಸಲಾಗುವುದು, ಘಟನೆಯ ಬಗ್ಗೆ ತನಿಖೆ ನಡೆಸಲಾಗುವುದು, ತಂಡವನ್ನ ಕಳುಹಿಸಲಾಗುವುದು ಮತ್ತು ಅಗತ್ಯ ಕಾನೂನು ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ.
ಇಂತಹ ಅಮಾನವೀಯ ಘಟನೆಗಳು ಮನುಕುಲಕ್ಕೆ ಒಂದು ಕಪ್ಪು ಚುಕ್ಕೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಇನ್ನೂ ನಮ್ಮಲ್ಲಿ ಇಂತಹ ನೀಚ ಕೃತ್ಯಗಳು ನಡೆಯುತ್ತಿರುವುದು ಅಕ್ಷಮ್ಯ. ಮನುಷ್ಯತ್ವವನ್ನೇ ಮರೆತ ಇಂತಹ ಮೃಗಗಳನ್ನ ಕಾನೂನು ಪ್ರಕಾರ ಕಠಿಣವಾಗಿ ಶಿಕ್ಷಿಸಬೇಕಿದೆ. ಇಲ್ಲವಾದರೆ ಇಡೀ ಮನುಕುಲವೇ ತಲೆ ತಗ್ಗಿಸಬೇಕಾಗತ್ತೆ. ಜನವರಿಯಲ್ಲಿ ಇದೇ ರೀತಿಯ ಘಟನೆ ನಡೆದಿತ್ತು. ರಾಯಗಡ ಜಿಲ್ಲೆಯ ಒಂದು ಕುಟುಂಬದ ಸದಸ್ಯರು ಬೇರೆ ಜಾತಿಯ ವ್ಯಕ್ತಿಯನ್ನ ಮದುವೆಯಾಗಿದ್ದಕ್ಕೆ ಶುದ್ಧೀಕರಣ ಅಂತ ತಲೆಬೋಳಿಸಲಾಗಿತ್ತು. ಇಂತಹ ಸಾಕಷ್ಟು ಘಟನೆಗಳು ದೇಶದ ಹಿಂದುಳಿದ ಪ್ರದೇಶಗಳಲ್ಲಿ ನಡೀತಾನೇ ಇದೆ. ಶಿಕ್ಷಣದ ಕೊರತೆ, ಸಾಮಾಜಿಕ ಕಟ್ಟುಪಾಡುಗಳಿಗೆ ಒಳಪಟ್ಟು ಇಂತಹ ನೀಚ ಕೃತ್ಯವನ್ನ ಎಸಗಲಾಗುತ್ತಿದೆ. ಪ್ರಾಪ್ತ ವಯಸ್ಸಿಗೆ ಬಂದ ಮೇಲೆ ಮದುವೆ ಅನ್ನೋದು ಅವರವರ ಇಚ್ಛೆ. ಹೀಗಿದ್ರೂ ಅಂಧಾನುಕರಣೆಗೆ ಒಳಗಾಗಿ ಇಂತಹ ಪಾಪ ಕೃತ್ಯಗಳನ್ನ ಎಸಗುತ್ತಿರುವುದು ನಿಜಕ್ಕೂ ದುರಂತ. karnataka ದಲ್ಲೂ ಇಂತಹ ನೀಚ ಕೃತ್ಯಗಳು ಅಲ್ಲಲ್ಲಿ ವರದಿಯಾಗುತ್ತಲೇ ಇದೆ. ಸಾಮಾಜಿಕ ಬಹಿಷ್ಕಾರದಂತಹ ಸಾಮಾಜಿಕ ಅನಿಷ್ಟಗಳು ಇನ್ನೂ ದೂರವಾಗಿಲ್ಲ. ಈ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಿದೆ. ಈಗಾಗಲೇ odisha ಸರ್ಕಾರ ಈ ವಿಚಾರದಲ್ಲಿ ಎಚ್ಚೆತ್ತುಕೊಂಡು ಕ್ರಮಕ್ಕೆ ಮುಂದಾಗಿದೆ. ಎಲ್ಲರಿಗೂ ಒಂದೇ ಕಾನೂನು ಜಾರಿಯಾದ್ರೆ ಇಂತಹ ಅನಿಷ್ಟಗಳು ಸಂಭವಿಸುವುದಿಲ್ಲ. ಒಂದು ದೇಶ ಒಂದು ಕಾನೂನು ಜಾರಿಯ ಅಗತ್ಯತೆಯನ್ನ ಇಂತಹ ಘಟನೆಗಳು ಸಾರಿ ಹೇಳುತ್ತಿವೆ. ಇನ್ನಾದರೂ ಮಾನ್ಯ ಮೋದಿಜಿಯವರು ಒಂದು ದೇಶ ಒಂದು ಕಾನೂನು ರೂಪಿಸುವತ್ತ ಗಮನ ಹರಿಸುವರೇ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.